ಟಿಪ್ಪುವಿನ ವಿಚಾರಕ್ಕೆ ಸಂಬಂಧಿಸಿದಂತೆ ಮುಸಲ್ಮಾನರನ್ನ ದ್ವೇಷ ಮಾಡುವ ಕೆಲಸ ಮಾಡಲಾಗುತ್ತಿದೆ. ನಾವು ಮಾಡುವ ಊಟ ಬಟ್ಟೆಯಲ್ಲಿ ಟೀಕೆ ಮಾಡುತ್ತಾರೆ. ನಿಮಗೆ ತಾಕತ್ತಿದ್ದರೆ ಸಾರಾಯಿ ಜೂಜಾಟ ನಿಷೇಧ ಮಾಡಿ ಎಂದು ಮಾಜಿ ಸಚಿವ ಶಾಸಕ ತನ್ವೀರ್ ಸೇಠ್ ಸರ್ಕಾರಕ್ಕೆ ಸವಾಲು ಹಾಕಿದ್ರು. ಮೈಸೂರಿನ ಬನ್ನಿಮಂಟಪದ ಸಮುದಾಯ ಭವನದಲ್ಲಿಂದು ಟಿಪ್ಪು ಜಯಂತಿ ಆಚರಣೆಯನ್ನ ಸರಳವಾಗಿ ಮಾಡಲಾಯಿತು. ಕೋವಿಡ್ ಹಿನ್ನೆಲೆಯಲ್ಲಿ ಮಾಜಿ ಸಚಿವ ತನ್ವೀರ್ ಸೇಠ್ ನೇತೃತ್ವದಲ್ಲಿ ಸರಳವಾಗಿ ಟಿಪ್ಪು ಜಯಂತಿ ಕಾರ್ಯಕ್ರಮವನ್ನ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಶಾಸಕ ತನ್ವೀರ್ ಸೇಠ್, ಟಿಪ್ಪು ಜಯಂತಿ ವಿಚಾರದಲ್ಲಿ ರಾಜಕಾರಣ ಮಾಡಬಾರದು. ಟಿಪ್ಪು ವಿಚಾರದಲ್ಲಿ ಇತಿಹಾಸಕಾರರು ಸತ್ಯವನ್ನ ತಿರುಚುವ ಕೆಲಸ ಮಾಡಿದ್ದಾರೆ. ಇತಿಹಾಸ ತಿರುಚುವವರಿಗೆ ನಾವು ಗೌರವ ಕೊಡುವ ಅಗತ್ಯ ಇಲ್ಲ. ನೂರಾರು ವರ್ಷದಿಂದ ಟಿಪ್ಪು ಅಭಿಮಾನಿಗಳು ಟಿಪ್ಪು ಜಯಂತಿ ಆಚರಿಸಿಕೊಂಡು ಬಂದಿದ್ದಾರೆ. ಆದರೆ ಅವರ ಭಾವನೆಗಳಿಗೆ ನೋವುಂಟು ಮಾಡುವ ಕೆಲಸ ಮಾಡಬಾರದು ಎಂದರು.
ನೋಡಿ, ವರ್ಷಾನುಗಟ್ಟಲೆ ನಾವೇ ಆಚರಿಸ್ತಾ ಬಂದಿರೋದು. ಸರ್ಕಾರ ಎರಡು ಸಾವಿರದ ಹದಿನಾರರಿಂದ ಆಚರಣೆ ಮಾಡೋಕ್ಕೆ ಪ್ರಾರಂಭ ಮಾಡ್ತು, ಎರಡು ಸಾವಿರದ ಹತ್ತೊಂಬತ್ತಕ್ಕೆ ನಿಲ್ಲಿಸ್ತು. ಕೇವಲ ಮೂರು ವರ್ಷ ಸರ್ಕಾರ ಮಾಡಿರೋದು. ಟಿಪ್ಪುವಿನ ಇತಿಹಾಸ ಇವತ್ತು ನಾವು ಆಚರಣೆ ಮಾಡ್ತಿರುವಂಥದ್ದು ಇನ್ನೂರ ಎಪ್ಪತ್ತೊಂದನೇ ಜಯಂತಿ. ಅವರ ಸ್ಮಾರಕ ಈಗಾಗಲೇ ನಿಮ್ಮೆಲ್ಲರಿಗೂ ಗೊತ್ತಿದೆ. ಇನ್ನೂರ ಇಪ್ಪತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂಬತ್ತು ವರ್ಷ ಅವರ ಸ್ಮಾರಕ ಇದೆ. ಅಂದಿನಿಂದನೂ ಗಂಧ ಮಹೋತ್ಸವ ನಾವು ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಮೇ ನಾಲ್ಕನೇ ತಾರೀಕು ಇಂಗ್ಲಿಷ್ ಕ್ಯಾಲೆಂಡರ್ ವಿಚಾರದಲ್ಲಿ ಅವರು ಸತ್ತಿರುವಂಥ ದಿನ. ನವೆಂಬರ್ ಹತ್ತನೇ ತಾರೀಕು ಇಂಗ್ಲಿಷ್ ಕ್ಯಾಲೆಂಡರ್ ವಿಚಾರದಲ್ಲಿ ಅವರು ಜನ ಜನಿಸಿದಂಥ ದಿನ. ಇವತ್ತು ತಮ್ಮೆಲ್ಲರಿಗೂ ಗೊತ್ತಿದೆ, ಟಿಪ್ಪು ಹುಟ್ಟಿದ್ದು ದೇವನಹಳ್ಳಿಯಲ್ಲಿ. ದೇವನಹಳ್ಳಿ ಕರ್ನಾಟಕದ ಒಂದು ಭಾಗ. ಇಷ್ಟು ಇವ್ರು ಯಾರಿಗೂ ತಲೆಯಲ್ಲಿ ಇಲ್ಲ. ಇವ್ರಿಗೆ ಮಾತಾಡಿದ್ರೆ ಅಕ್ಬರ್ ವಿಚಾರ ಮಾತಾಡ್ತಾರೆ, ಔರಂಗಜೇಬ್ ವಿಚಾರ ಮಾತಾಡ್ತಾರೆ. ಇವರು ಹೊರಗಿಂದ ಬಂದಿದ್ರು ಬಂದವರು ಇವರ ಮೊಘಲರು ಅಂತ. ಮೊಘಲು ಅಫ್ಘಾನಿಸ್ತಾನ ಟಿಪ್ಪು ಅಲ್ಲ. ಟಿಪ್ಪು ಜನಿಸಿದ್ದು ಇಲ್ಲೇ, ಹೈದರಾಲಿ ಜನಿಸಿರುವಂಥದ್ದು ಭಾರತದಲ್ಲೇ. ಇವರು ಇವರ ಯುದ್ಧ ಸಾರಿಸಿದಂಥದ್ದು ಬ್ರಿಟಿಷರ ವಿರುದ್ಧ.
ಸರ್ಕಾರದ ಇದು ಮಾಡ್ತಿಲ್ಲ, ಏನು ಅಂತ ಕಾರಣ?
ನಾವು ಕೇಳೋಕ್ಕೆ ಹೋಗಿರ್ಲಿಲ್ವಲ್ಲ, ಅದಕ್ಕೆ ಹೇಳಿದ್ದು. ಮಾಡಕ್ ಮುಂದಾದರೂ ಸ್ವಾಗತ ಮಾಡಿದ್ವಿ, ನಿಲ್ಲಿಸಿದ್ರು, ಅತ್ಯಂತ ಸಂತೋಷದಿಂದ ಸ್ವೀಕರಿಸಿದ್ವಿ. ನಾವು ನಮ್ಮ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಆದರೆ ಖಾಸಗಿಯಾಗಿ ಮಾಡೋಕ್ಕೂ ನಿಷೇಧ ಮಾಡೋಕ್ಕೆ ಇವ್ರು ಹೊರಟಿದ್ರು. ಇವತ್ತು ಕರ್ನಾಟಕ ಉಚ್ಚ ನ್ಯಾಯಾಲಯ ಖಾಸಗಿಯಾಗಿ ಮಾಡಂಗಿದ್ರೆ ಮಾಡಬಹುದು ಅನ್ನೋದು ತೀರ್ಪನ್ನು ಕೊಟ್ಟಿದೆ. ರಾಜ್ಯ ಸರ್ಕಾರವು ಕೂಡ ತನ್ನ ಅಫಿಡವಿಟಲ್ಲಿ ಖಾಸಗಿ ಮಾಡಂಗಿದ್ರೆ ನಮ್ಗೆ ಅಭ್ಯಂತರ ಇಲ್ಲ ಅಂತ ಲಿಖಿತವಾಗಿ ಕೊಡ್ತು. ಇವತ್ತಿನ ಕಾರ್ಯಕ್ರಮಕ್ಕೂ ಕೂಡ ನಾನು ಅನುಮತಿ ಕೇಳಿದಂಥ ಸಂದರ್ಭದಲ್ಲಿ ನನಗೆ ಲಿಖಿತವಾಗಿ ಅನುಮತಿ ಕೊಟ್ಟಿಲ್ಲ. ನಮಗೇನಿಲ್ಲ, ಕರೋನಾ ಇರೋದ್ರಿಂದ ನಾವು ಮುನ್ನೆಚ್ಚರಿಕೆಯಿಂದ ಕೆಲಸ ಮಾಡಬೇಕು, ಅದನ್ನು ಪಾಲಿಸ್ಕೊಂಡು ಕೆಲಸ ಮಾಡ್ತೇನೆ.
ಸರ್, ಕಾಂಗ್ರೆಸ್ ಸರ್ಕಾರ ಜಯಂತಿಯನ್ನು ಆಚರಣೆ ಮಾಡುತ್ತೆ, ಬಿಜೆಪಿ ಸರ್ಕಾರ ನಿಷೇಧ ಮಾಡುತ್ತೆ.
ಅನುಮತಿ ಇಲ್ಲದೆ ಕಾರ್ಯಕ್ರಮ ಮಾಡೋದು
ಈ ರಾಜಕಾರಣ ಯಾಕೆ ಅಂತ ಸರ್?
ನನಗೆ ಯಾವ ಸರ್ಕಾರ ಅನ್ನೋದು ಬೇಡ. ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನ ಅಡಿಯಲ್ಲಿ ಜನರಿಂದ ಆಯ್ಕೆ ಆದಂಥ ಒಂದು ಸರ್ಕಾರ ಆಚರಣೆ ಮಾಡಕ್ಕೆ ಮುಂದಾಗುತ್ತೆ, ಮುಂದೊಂದು ಮತ್ತೊಂದು ಸರ್ಕಾರ ಇದನ್ನು ನಿಷೇಧ ಮಾಡುತ್ತೆ. ಎರಡೂ ನಮಗೆ ಏನೋ ಯಾವುದೇ ರೀತಿಯಲ್ಲೂ ಲೆಕ್ಕಕ್ಕೆ ತಗೊಳ್ಳಲ್ಲ.
ಅಲ್ಲ, ಮುಂದೆ ಸರ್ಕಾರದಿಂದ ಆಚರಣೆ ಮಾಡೋದು ಬೇಕು ಅಂತೀರೋ ಬೇಡ?
ನಮಗೆ ಶಕ್ತಿ ಇದೆ, ನಾವು ಆಚರಣೆ ಮಾಡ್ಕೋತೀವಿ. ಅವ್ರು ಕೊಡೋದು ಇಪ್ಪತ್ತೈದು ಸಾವಿರ ರೂಪಾಯಲ್ಲಿ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ.
ಸರ್ಕಾರ ಏನು ಮಾಡೋದು?
ಕಡ್ಡಾಯವಾಗಿ ಸರ್ಕಾರಿ ಅಧಿಕಾರಿಗಳಿಗೆ ಕುಂಚ್ಕೊಂಡು ನಾವು ಮಾಡೋಕ್ಕಿಂತ ಯಾರು ಅಭಿಮಾನಿಗಳಿದ್ದಾರೆ ಅವ್ರು ಬರ್ತಾರೆ, ಅವ್ರು ಮಾಡ್ಕೋತಾರೆ.
ಅರೆ, ಟಿಪ್ಪು ವಿಚಾರದಲ್ಲಿ ಬಿಜೆಪಿಗೆ ಭಯ ಇದೆ ಅಂತ.
ನೋಡಿ, ಬ್ರಿಟಿಷರು ಟಿಪ್ಪುವಿನ ಭಾವಚಿತ್ರ ತಗೊಂಡೋಗಿ ಶೌಚಾಲಯದಲ್ಲಿ ಹಾಕೋತಾರೆ. ಆವಾಗ ಮಾತು ಬರುತ್ತೆ, ಟಿಪ್ಪುಗೆ ಅಗೌರವ ತೋರಿಸಿದ್ದಾರೆ, ಹಿಂಗೆ ಅವರು ಶೌಚಾಲಯದಲ್ಲಿ ಚಿತ್ರ ಹಾಕಿದ್ದಾರೆ. ಆವತ್ತಿನ ಹಿರಿಕರು ಹೇಳಿದ್ದಾರೆ, ಟಿಪ್ಪು ಭಾವಚಿತ್ರ ನೋಡಿದ ತಕ್ಷಣ ಇವ್ರಿಗೆ ಮಾಡಬಾರ್ದೆಲ್ಲ ಮಾಡ್ಕೋತಾರೆ ಅಂತ. ಬಹುಶಃ ಆ ಭಯ ಯಾರಿಗಿದೆ ಅನ್ನೋದು ಇಲ್ಲಿ ಸಾಬೀತಾಗುತ್ತೆ ಅಷ್ಟೆ.